ಅಣ್ಣ ತಮ್ಮ ಇದ್ದರು ಬಾಳ ಪ್ರೇಮದಿಂದ, ಒಂದೇ ಬಳ್ಳಗ ಅರಳಿದ ಹೂಗಳು ಇದ್ದಂಗ ಚಂದ.
ಒಂದೇ ಬಳ್ಳಗ ಅರಳಿದ ಹೂಗಳು ಇದ್ದಂಗ ಚಂದ.
ಅಣ್ಣ ಅಂದರ ನನ್ನ ಪಾಲಿನ ದೇವರು ಅಂತ ತಿಳುದ, ಎಲ್ಲ ರೀತಿಲಿ ತಮ್ಮ ಅಣ್ಣಗ ಬಲಗೈಯಾಗಿದ್ದ. ಬುದ್ಧಿವಂತ ಅಣ್ಣ ಬಾಳ ಧರ್ಮವಂತ ಇದ್ದ, ಬಾಳ ಕಾಳಜಿಲಿಂದ ಮನಿಯ ಸಂಸಾರ ನಡೆಸಿದ್ದ.
ಬಾಳ ಕಾಳಜಿಲಿಂದ ಮನೆಯ ಸಂಸಾರ ನಡೆಸಿದ.
ಅಣ್ಣ ನೆಂಡತಿ ತೀರಿ ಹೋಗಿ 5 ವರುಷಾಗ್ಯಾದ, ಮತ್ತೆ ಮದುವೆಯಾಗುವುದಕ ಅಣ್ಣ ವಲ್ಲೆಂದ.
ಮತ್ತೆ ಮದುವೆ ಆಗುವುದಕ ಅಣ್ಣವಲ್ಲೆಂದ.
ಆ ಜುಲ್ಮೇಲಿಂದ ತಮ್ಮ ಹೋಗಿ ಕನ್ಯೆ ನೋಡಿ ಬಂದ, ಅಣ್ಣನ ಕೈ ಕಾಲಿಡುದು ಮದುವಿಗೆ ಒಪ್ಪಿಸಿದ. ಕನ್ಯೆ ನೋಡಿ ನಿಶ್ಚಯ ಮಾಡಿ ಹೋಳಿಗುಂಡರ ಚಂದ, ಮದುವೆ ಇಟ್ಟರ ಮುಂದ ವೈಶಾಖಕ ಹಂದ.
ಮದುವೆ ಇಟ್ಟರ ಮುಂದ ವೈಶಾಖ ಕಂದ.
ಮದುವೆ ಇಟ್ಟರ ಮುಂದ ವೈಶಾಖಕ ಹಂದ.
ಮದುವೆ ಇಟ್ಟರ ಮುಂದ ವೈಶಾಖ ಕಂದ.
ಆ ತಮ್ಮಗಿದ್ದ ಒಬ್ಬನೇ ಮಗ 8 ವರುಷದ ಕಂದ, ತಮ್ಮ ನೆಂಡತಿ ಸಣ್ಣತನದಿಂದ ಮಾಡ್ತಾಳರಿ ಭೇದ.
ತಮ್ಮ ನೆಂಡತಿ ಸಣ್ಣತನದಿಂದ ಮಾಡ್ತಾಳರಿ ಭೇದ.
ಆ ಭಾವನವರಿಗೆ ಮಕ್ಕಳಿಲ್ಲ ದೊಡ್ಡ ಆಸ್ತಿಯಾದ, ಮುಂದವರಿಗೆ ಮಕ್ಕಳಾದರ ಭಾಗ ಆಗ್ತಾದ. ಆಸ್ತಿ ನಮ್ಮದಾಗಬೇಕಾದರ ಹೆಂಗ ಮಾಡಬೇಕಂದ, ಆಸ್ತಿ ನಮ್ಮದಾಗಬೇಕಾದರ ಹೆಂಗ ಮಾಡಬೇಕು ಮುಂದ. ಆಲೋಚನ ಮಾಡಿ ನಿರ್ಧಾರ ಮಾಡ್ಯಳ ಹಕಿ ಒಂದ.
ಆಲೋಚನ ಮಾಡಿ ನಿರ್ಧಾರ ಮಾಡಳಾಕಿ ಒಂದ.
ಆ ನನ್ನ ಗಂಡಗ ಮೋಸದ ಬಲಿ ಬೀಸಿ ಬಿಗಿ ಹಿಡಿದ, ಪಾಸಿ ಮಾಡಬೇಕು ಭಾವಗ ಸ್ವಂತ ಬುದ್ಧಿಲಿಂದ.
ಪಾಸಿ ಮಾಡ್ಬೇಕು ಭಾವಗ ಸ್ವಂತ ಬುದ್ಧಿಲಿಂದ.
ಹಿಂಗಂದು ಮಗನ ಕರ್ಕೊಂಡು ಕುಂತಳ ಮೂಲಿಡುದ, ಮಾತು ಕೇಳುವಂಗ ತಿದ್ದಳ ಮಗನಿಗೆ ಬಿಡದ. ಅವಸರಲಿಂದ ಗಂಡ ಬಂದ ಊಟ ಮಾಡ್ಬೇಕಂದ, ಅಳುತ ಮೂಲೆಗ ಕುಂತ ಹೆಂಡ್ತಿನ ನೋಡಿದ.
ಅಳುತ ಮೂಲೆಗ ಕುಂತ ಹೆಣ್ತಿನ ನೋಡಿದ.
ಆ ಗಾಬರ್ಯಾಗಿ ಗಂಡ ಬಂದು ನಿಂತನಕಿ ಮುಂದ, ದುಃಖ ದುಃಖಿಸಿ ಅಳುತಾಳರಿ ಮಾತಾಡಲಾರದ.
ದುಃಖಿ ದುಃಖಿಸಿ ಅಳತಾಳರಿ ಮಾತಾಡಲಾರದ.
ಆ ಮನಿಯೊಳಗ ಇಲ್ಲ ಅಣ್ಣ ನಿನಗೆ ನಾಗ್ಯಾದ, ಯಾರಿಲ್ಲದಾಗ ಇಲ್ಲಿ ಏನು ನಡುದಾದ. ಅಳ ಬ್ಯಾಡ ತಿಳಿಸಾನಿ ಎಲ್ಲ ನನ್ನ ಮುಂದ, ಹೆಂಡತಿಯ ಕಣ್ಣೀರೊರಿಸಿ ಗಂಡ ಹಿಂಗಂದ.
ಹೆಂಡತಿಯ ಕಣ್ಣೀರೊರೆಸಿ ಗಂಡ ಹೆಂಗಂದ.
ಆ ಸುಳ್ಳು ಸುಳ್ಳೆ ಗಂಡಾಗ ಏಳಳಿಲ್ಲ ದ್ವಂದ, ನಿಮ್ಮಣ್ಣ ಮನಸ್ಸಿಟ್ಟನ ಬಿಡದಿಲ್ಲ ನನ್ನ ಎಂದ.
ನಿಮ್ಮಣ್ಣ ಮನಸ್ಸಿಟ್ಟನ ಬಿಡದಿಲ್ಲ ನನ್ನ ಎಂದ.
ಆ ನಾ ಮಲಗಿದ ಕೋಲೆಗ ಬಂದು ನನ್ನ ಎಬಿಸಿದ, ನಿನ್ನ ಮ್ಯಾಲಿಟ್ಟಿನಿ ಮನಸ್ಸು ಆಸಿ ತೀರಿಸು ಅಂದ. ಅಲ್ಲ ಸಲ್ಲದ ಮಾತಾಡಿ ನನ್ನ ಕೈ ಹಿಡಿದೆಳಿದ, ಗುಲ್ಲು ಮಾಡಿದರ ನಿನ್ನ ಕೊಲ್ಲಿ ಬಿಡತೀನೆಂದ.
ಗುಲ್ಲು ಮಾಡಿದರ ನಿನ್ನ ಕೊಲ್ಲಿ ಬಿಡತೇನಂದ.
ಆ ಮಗಳಂತ ತಿಳಕೊಳ್ಳರಿ ನಾ ನಿಮ್ಮ ಕಂದ, ಕಾಲಿಗೆ ಬೀಳತೀನಿ ಮಾನ ಕಳಿಬ್ಯಾಡರಿ ನಂದ.
ಕಾಲಿಗೆ ಬೀಳತೀನಿ ಮಾನ ಕಳೆ ಬ್ಯಾಡರಿ ನಂದ.
ಆ ಹಿಂಗಂದು ಕಾಲಿಡದು ಬೇಡಿಕೊಂಡೇ ಬಿಡದ, ಬಾವಗ ಕನಿಕರ ಬರಲಿಲ್ಲ ಬಾಳ ಸಿಟ್ಟಿಗೆದ್ದ. ಒಪ್ಪದಿದ್ದರ ನಿನ್ನ ಕಂದನ ಕೊಲ್ಲತೀನಿ ಮುಂದ, ಗಂಡ ಹೆಂಡ್ತಿನ ಕೊಲ್ಲಿ ಎಲ್ಲ ಆಸ್ತಿ ನುಂಗತೀನೆಂದ.
ಗಂಡ ಹೆಂಡ್ತಿನ ಕೊಲ್ಲಿ ಎಲ್ಲ ಆಸ್ತಿ ನುಂಗತಿ ನಂದ.
ಆ ಒಂದಿಕೊಂಡು ಇರು ನನಗ ಯಾವ ಕುಂದಿಲ್ಲದ, ಗಂಡ ಹೆಂಡ್ತಿ ಮಗ ಮೂವರ ಇರತಿರಿ ಸುಖದಿಂದ.
ಗಂಡ ಹೆಂಡತಿ ಮಗ ಮೂವರು ಇರತಿರಿ ಸುಖದಿಂದ.
ಆ 3 ದಿವಸ ಟೈಮು ಕೊಡತೀನಿ ಯೋಚನ ಮಾಡಂದ, ಬಾವ ಹಿಂಗಂದನ್ರಿ ಹನವುತ ಹಾಕ್ತಾದ. ಎಲ್ಲಿಗಾದರೂ ಹೋಗ ಮಂತಳ ಏಣ್ತಿ ಭಯದಿಂದ. ಇಷ್ಟು ಕೇಳಿ ಸಿಟ್ಟಿಗೆದ್ದು ಗಂಡ ಕೆಂಡಾದ.
ಇಷ್ಟು ಕೇಳಿ ಸಿಟ್ಟಿಗೆದ್ದು ಗಂಡ ಕೆಂಡಾದ.
ಹೆಂಡತಿ ಸುಳ್ಳೇಳಿದ್ದು ಕರೆ ಅಂತ ತಿಳುದ. ಗಂಡ ಹೆಂಡತಿ ಕುಂತು ಯೋಚನ ಮಾಡ್ಯರ ಕೆಟ್ಟದ.
ಗಂಡ ಹೆಂಡತಿ ಕುಂತು ಯೋಚನ ಮಾಡ್ಯಾರ ಕೆಟ್ಟಾದ.
ಹಾ, ಬಾಳ ದೂರದ ಸಂತಿಲಿಂದ ಎತ್ತು ತರಬೇಕಂದ. ನಾಳಿಗಿ ಅಣ್ಣ ತಮ್ಮರು ಹೋಗ್ಬೇಕಾಗ್ಯಾದ. ದಾರಿಯೊಳಗ ಅಣ್ಣಗ ಮಣ್ಣು ಮುಚ್ಚಬೇಕಂದ. ಕೆಟ್ಟದಾಗಿ ತಮ್ಮ ಘೋರ ನಿರ್ಧಾರ ಮಾಡಿದ.
ಕೆಟ್ಟದಾಗಿ ತಮ್ಮ ಘೋರ ನಿರ್ಧಾರ ಮಾಡಿದ.
ಆ ಮರು ದಿವಸ ಅಣ್ಣ ತಮ್ಮರು ಒಂಟರ ಜತಿಲಿಂದ. ಅಣ್ಣ ಹಂತನ ತಮ್ಮಗ ಕೇಳೋ ಮಾತೊಂದ.
ಅಣ್ಣ ಅಂತನ ತಮ್ಮಗ ಕೇಳೋ ಮಾತಂದ.
ಆ ಚಲೋ ಜೋಡಿ ನೋಡಿ ಎತ್ತು ತರುಣು ಪಸಂದ. ನಮ್ಮಿಬ್ಬರಂಗ ಜೋಡಿ ಅವು ಇರಬೇಕಂದ. ಪ್ರೀತಿಲಿಂದ ಅಣ್ಣ ತನ್ನ ತಮ್ಮಗ ಹಿಂಗಂದ. ಗಳಿಗ್ಯಾಗೆ ತಮ್ಮನಿಂದ ತಾ ಹಗಲದು ಗೊತ್ತಿಲ್ಲದ.
ಗಳಿಗಾಗಿ ತಮ್ಮನಿಂದ ತಾಗಲದ ಗೊತ್ತಿಲ್ಲದ.
ಆ ಹಡವಿ ದಾರಿ ಹಿಡಿದು ನಡೆದರ ಇಬ್ಬರು ಚಂದ. ಗೊಡ್ಡ ಏರ್ಯರ ಇಳದು ಹೋಗಬೇಕರಿ ಮುಂದ.
ಗುಡ್ಡ ಏರ್ಯರ ಎಳೆದ ಹೋಗಬೇಕರೆ ಮುಂದ.
ಆ ಗುಡ್ಡ ಬಾಳ ಎತ್ತರಿತ್ತು ಕೆಳಗ ಒಳಿಯಾದ. ಜೋಲಿ ಹೋಗಿ ಬಿದ್ದರ ಕತಿ ಮುಗುದೇ ಹೋಗ್ತಾದ. ಮ್ಯಾಲಿನಿಂದ ನದಿಯೊಳಗ ದೊಬ್ಬಿ ಬಿಡಬೇಕಂದ. ಹಲ್ಲು ಕಡಿಯುತ್ತ ತಮ್ಮನು ಅಣ್ಣನ ಕುಸ್ತಿಗೆ ಬಿದ್ದ.
ಹಲ್ಲು ಕಡಿಯುತ್ತ ತಮ್ಮನು ಅಣ್ಣನ ಕುಸ್ತಿಗೆ ಬೇದ.
ಆ ಯಾಕೋ ತಮ್ಮ ಅಂತ ಕೇಳ್ತನ ಅಣ್ಣ ಗಾಬರಿಲಿಂದ. ಆ ಮಾತಿಗೆ ತಮ್ಮ ಹೇಳ್ತನ ಬಾಳ ಕೋಪದಿಂದ.
ಆ ಮಾತಿಗೆ ತಮ್ಮ ಹೇಳ್ತನ ಬಾಳ ಕೋಪದಿಂದ.
ಆ ಸೊಸಿ ಮ್ಯಾಲ ಮನಸ್ಸಿಟ್ಟು ಕತ್ತು ಕೊಯ್ದಿದಿ ನಂದ.
ನನ್ನ ಮಗನ ಕೊಲ್ಲಿ ಎಲ್ಲ ಆಸ್ತಿ ನುಂಗಬೇಕಂದ. ನಿನ್ನ ನೀಚ ಬುದ್ಧಿಯೆಲ್ಲ ನನಗ ತಿಳಿದಾದ, ಜೀವ ತೆಗಿತೀನಿ ನಿನ್ನ ಬಿಡದಿಲ್ಲ ಇಲ್ಲಿಂದ.
ಜೀವ ತೆಗಿತೀನಿ ನಿನ್ನ ಬಿಡದಿಲ್ಲ ಇಲ್ಲಿಂದ.
ಆಗ ತಕ್ಷಣಕ ಅಣ್ಣಾಗ ಕಣ್ಣೀರು ಹರಿದಾದ, ಕಷ್ಟ ಆಗಿ ಆತಗ ಬಾಳ ದುಃಖ ಬಂದಾದ.
ಕಷ್ಟ ಆಗಿ ಆತಗ ಬಾಳ ದುಃಖ ಬಂದಾದ.
ಸುಳ್ಳು ಸುದ್ದಿ ನಂಬಿ ಜೀವ ಕೊಲ್ಲಬ್ಯಾಡೋ ನಂದ, ನನ್ನ ನಂಬು ತಮ್ಮ ನಾ ಮಾಡಿಲ್ಲ ಇಂಥದಂದ. ಅಣ್ಣ ಹಿಂಗೇಳಿದ್ದು ತಮ್ಮ ನಂಬಲಿಲ್ಲ ಒಂದ, ತಡ ನಿಲ್ಲದ ಅಣ್ಣಗ ದೊಬ್ಬಿದ ಸಾಯಲೆಂದ.
ತಡನಿಲ್ಲದ ಅಣ್ಣಗ ದೊಬ್ಬಿದ ಸಾಯಲೆಂದ.
ಆ ಸುತ್ತಮುತ್ತ ನೋಡಿ ತಮ್ಮ ಮನಿಗೋಡಿವಾದ, ಸುದ್ದಿ ತಿಳಿದು ತಮ್ಮ ನೆಣ್ತಿಗೆ ಸಂತೋಷ ಆಗ್ಯಾದ.
ಸುದ್ದಿ ತಿಳಿದು ತಮ್ಮ ಹೆಂಡತಿಗೆ ಸಂತೋಷ ಆಗ್ಯಾದ.
ಆ ಆಸ್ತಿಯೆಲ್ಲ ನಮ್ಮದಾಯ್ತಂತ ಹಿಗ್ಗು ಆಗ್ಯಾದ, ನಾರಿ ಮುನಿದರೆ ಮಾರಿ ಎಂಬುದು ಕರೆ ಆದ. ಭಾವನ ಸಾಯಿಸಿ ಜೀವನ ನಡಿಶಳ ಸುಖದಿಂದ, ಅನ್ಯಾಯ ಮೆಚ್ಚದಿಲ್ಲರಿ ದೇವರು ಎಂದೆಂದ.
ಅನ್ಯಾಯ ಮೆಚ್ಚದಿಲ್ಲರಿ ದೇವರು ಎಂದೆಂದ.
ಆ 4 ವರುಷ ಕಳೋದಾದ ಸಂಭ್ರಮದಿಂದ, 13 ವರುಷದ ಮಗನ ಹುಟ್ಟು ಹಬ್ಬ ಬಂದ.
13 ವರ್ಷದ ಮಗನ ಹುಟ್ಟು ಹಬ್ಬ ಬಂದ.
ಆ ಬಂದು ಬಳಗ ಬಾಳ ಮಂದಿನ ಕರಿಶರ ಕುಶಿಲಿಂದ, ಅಷ್ಟರೊಳಗ ಕೆಟ್ಟ ಸುದ್ದಿ ಬಂದು ಮುಟ್ಟ್ಯಾದ. ದೇವ್ರ ಪೂಜಾ ಮಾಡ್ಲಕ ಹುಡುಗ ಹೋಗಿದ್ದ, ಗುಡಿಯೊಳಗ ಹಾವು ಕಚ್ಚಿ ಜೀವ ಹೋಗ್ಯಾದ.
ಗುಡಿಯೊಳಗ ಹಾವು ಕಚ್ಚಿ ಜೀವ ಹೋಗ್ಯಾದ.
ಆ ಹೊಟ್ಟೆದಬ್ಬ ಹೋಗಿ ಮಸಣದ ಜಾತರಿ ಹಾಗ್ಯಾದ, ಬಂದ ಬೀಗರು ಮಣ್ಣು ಮಾಡಿ ವಾದರು ಹುಡುಗಂದ.
ಬಂದ ಬೇಗರ ಮಣ್ಣ ಮಾಡಿ ವಾದರು ಒಳಗಂದ.
ಆ ಮಗನ ನೆನಿ ನೆನಿ ಶಳು ತಳ ಎದಿ ಎದಿ ಒಡ್ಕೊಂಡ, ದುಃಖ ದುಃಖಿಸಿ ಹಲವು ತಾಳ ಬಾರು ಕಂದ ಅಂದ. ನಿರಪರಾಧಿ ಬಾವಗನ ಮೋಸ ಮಾಡಿದೆನೆಂದ, ಕರೆ ಸುದ್ದಿ ಎಲ್ಲ ಗಂಡಗ ತಿಳಿಶಾಳೊಂದು ಬಿಡದ.
ಕರೆ ಸುದ್ದಿ ಎಲ್ಲ ಗಂಡಗ ತಿಳಿಸಾಳೊಂದು ಬಿಡದ.
ಆ ಆಸ್ತಿಗಾಗಿ ದೇವರಂತ ಭಾವನ ಜೀವ ತಿಂದ, ದೋಷ ತಟ್ಟಿ ನಾಶ ಆಯಿತು ವಟ್ಟಿ ಲೊಟ್ಟಿದ ಕಂದ.
ದೋಷ ತಟ್ಟಿ ನಾಶವಾಯಿತು ಹೊಟ್ಟೆ ಲೊಟ್ಟಿದ ಕಂದ.
ಮಗನ ಕಳ್ಕೊಂಡು ತಮ್ಮ ಹೆಂಡ್ತಿಗೆ ಹುಚ್ಚು ಹಿಡುದಾದ, ಕಂದನ ಜೀವ ತಿಂದ ಸರ್ಪಕ ಕೊಂದು ಬಿಡತೀನೆಂದ. ಸಿಕ್ಕ ಸಿಕ್ಕ ಮನುಷ್ಯರಿಗೊಡದಳ ಕಲ್ಲಿನಿಂದ, ಕೇಸಾಗಿ ಸ್ಟೇಷನ್ಲಿಂದ ವಾರಂಟು ಬಂದಾದ.
ಕೇಸಾಗಿ ಸ್ಟೇಷನ್ಲಿಂದ ವಾರಂಟ್ ಬಂದಾದ.
ಆ ಆಕೆ ತಪ್ಪಿಸಿಕೊಂಡು ಪೆಟ್ರೋಲ್ ಪಂಪಿಗೆ ಬಂದ, ಬೆಂಕಿ ಹಚ್ಚಳ ಪೆಟ್ರೋಲಿಗೆ ಕಡ್ಡಿ ಕೊರದ.
ಬೆಂಕಿ ಹಚ್ಚಳ ಪೆಟ್ರೋಲಿಗೆ ಕಡ್ಡಿ ಕೊರದ.
ಆ ಭೂಮಿ ಆಕಾಶಕ ಬೆಂಕಿ ಏಕ ಗುರುದಾದ, 5 ಮಂದಿ ಸತ್ತು ಈಕಿಂದುನು ಜೀವ ಹೋಗ್ಯಾದ. ಪೊಲೀಸರು ಹಿಡ್ಕೊಂಡೋಗ್ಯಾರ ತಮ್ಮನ ಬಿಡದ, ತಮ್ಮನ ಆಸ್ತಿ ಎಲ್ಲ ಹಾಳಾಗೋಗ್ಯಾದ.
ತಮ್ಮನ ಆಸ್ತಿ ಎಲ್ಲ ಹಾಳಾಗೋಗ್ಯಾದ.
ಆ ಮಗನ ಜೀವ ನುಂಗಿ ಗಂಡಗ ಬಾಳ ಕಷ್ಟ ತಂದ, ಮಾಡಿದ ಪಾಪಕ ಹೆಂಡತಿ ತಾವಾದಳು ಮುಂದ.
ಮಾಡಿದ ಪಾಪಕ ಹೆಂಡತಿ ತಾವಾದಳ ಮುಂದ.
ಆ ಸುಳ್ಳಿಗೆಂದು ಸುಖವಿಲ್ಲ ಮಾಡಬಾರ್ದು ಕೆಟ್ಟದ್ದ, ಪಾಸಿ ಮಾಡಿ ಕೊಲ್ಲಿದವರಿಗೆ ಒಳ್ಳೆದೆಂಗ ಹಾಕ್ತಾದ. ಗುಡ್ಡದಿಂದ ಹಣ್ಣನ್ನ ತಮ್ಮ ದೊಬ್ಬಿ ಬಂದ, ಗುಡ್ಡದಿಂದ ಹಣ್ಣನ್ನ ತಮ್ಮ ದೊಬ್ಬಿ ಬಂದಿದ್ದ. ಸಾಯಲಾರದೆ ಹಣ್ಣ ಉಳದಿದ್ದ ದೇವರ ದಯದಿಂದ.
ಸಾಯಲಾರದೆ ಅಣ್ಣ ಉಳದಿದ ದೇವರ ದಯದಿಂದ.
ತಮ್ಮ ದೊಬ್ಬಿದಾಗ ಹಣ್ಣ ಒಳೆಯಲ್ಲಿ ಬೀಳತಿದ್ದ, ಜಾರಿ ಬೀಳುವಾಗ ನಡು ಗುಡ್ಡದಾಗ ಗಿಡಕ ಜೋತು ಬಿದ್ದ.
ಜಾರಿ ಬೀಳುವಾಗ ನಡುಗುಡದಾಗ ಗಿಡಕ ಜೊತೆ ಬೇದ.
ಆ ಸಣ್ಣ ಪುಟ್ಟ ಗಾಯ ಆದವು ಗಿಡದಿಂದ ಕೆಳಗಿಳಿದ, ಮುಳ್ಳು ಕಂಟಿ ದಾಟಿಕೊಂಡು ಬಾಳ ದೂರ ನಡುದ. ನನ್ನ ತಮ್ಮ ದೂರ ಮಾಡಿದ ಊರಿಗೊಗಬಾರದಂದ. ಒಳಿದಂಡಿ ಹಿಡುಕೊಂಡು ಬಾಳ ದೂರವಾದ.
ಒಳೆ ದಂಡೆ ಎಡಕೊಂಡು ಬಾಳ ದೂರವಾದ.
ಆ ಒಳ್ಳೆ ದಂಡಿಗೆ ಭೀಮರಾಯನ ಜಾತರಿ ನಡೆದಾದ. ರಾತರಿ ಬೆಳಗಾನ ಈತ ಅಲ್ಲೇ ಕಾಲ ಕಳೋದ.
ರಾತ್ರಿ ಬೆಳಗಾನ ಏತಾಲೆ ಕಾಲ ಕಳೆದ.
ಆ ಮುಂಜಾನೆದ್ದು ಪ್ರಸಾದ ಸ್ವೀಕಾರ ಮಾಡಿ ನಡುದ. ಸಂಜಿತಾನ ದೇವಳಿ ದಂಡಿಯ ಇಡುದೇವಾದ. ಆಚೆ ದಂಡಿಗಿ ಬಾಲಿಯೊಬ್ಬಳು ಓಡಿ ಓಡಿ ಬಂದ. ಒಳಿಯಲ್ಲಿ ಜಿಗುದಾಳ ಈತ ಕಣ್ಣರ ನೋಡಿದ.
ಹೊಳೆಯಲ್ಲಿ ಜಗದಾಳ ಏತ ಕಣ್ಣಾರ ನೋಡಿದ.
ಆ ಸುಮ್ಮನಿದ್ದರ ಹೆಣ್ಣು ಮಗಳ ಜೀವ ಹೋಗ್ತಾದ. ಸುಮ್ಮನಿದ್ದರ ಹೆಣ್ಣು ಮಗಳ ಜೀವ ಹೋಗ್ತಾದಂದ. ತಕ್ಷಣ ಒಳಿಯಲ್ಲಿ ಜಿಗದು ಹಕಿನ ವರ್ಗ ತೆಗದ.
ತಕ್ಷಣ ಹೊಳೆಯಲ್ಲಿ ಜಗದು ಆಕಿನ ಹೊರಗ ತೆಗದ.
ಆ ತನಗ ತೆಗೆದ ಕನ್ನೆ ಆಕಿಯನ್ನು ನೋಡಿ ಗಾಬರಿಯಾದ. ಸನಿಯದೊಳಗ ಈಶ್ವರ ಗುಡಿ ಇತ್ತು ಕರ್ಕೊಂಡಾದ. ಐದು ತರದ ಹಣ್ಣು ಇದ್ದವು ಈಶ್ವರನ ಮುಂದ. ನಮಸ್ಕಾರ ಮಾಡಿ ಸ್ವೀಕಾರ ಮಾಡ್ಯರ ಪ್ರಸಾದ.
ನಮಸ್ಕಾರ ಮಾಡಿ ಸ್ವೀಕಾರ ಮಾಡ್ಯಾರ ಪ್ರಸಾದ.
ಆ ಮನೆ ಬಿಟ್ಟು ಸಾಯ್ಬೇಕಂತ ಯಾಕ ಬಂದಿದಿ ಹಂದ. ಕರೆ ಮಾತೇಳಂತ ಹಕ್ಕಿಗೆ ಎಲ್ಲ ಕೇಳಿದ.
ಕರೆ ಮಾತೇಳಂತ ಆಕಿಗೆ ಎಲ್ಲ ಕೇಳಿದ.
ಆ ಆಸ್ತಿಗಾಗಿ ಅಪ್ಪ ಅಮ್ಮನ ಕಡುದ ಕೆರ ಬಿಡದ. ನಿನ್ನ ಕೊಲತೀನಂತ ಚಿಕ್ಕಪ್ಪ ನನ್ನ ಬೆನ್ನತ್ತೀದ. ತಪ್ಪಿಸಿಕೊಂಡು ಬಂದೆ ದುಃಖ ಬಿಡಲಿಲ್ಲ ನನ್ನ ಮುಂದ. ಅದಕ್ಕೆ ಒಳಿ ಬಿದ್ದೆ ಅಂತೇಳ ಎಲ್ಲ ಬಿಡದ.
ಅದಕ್ಕೆ ಒಳೆ ಬಿದ್ದೆ ಅಂತೇಳ ಎಲ್ಲ ಬಿಡದ.
ಆ ತನ್ನ ಕತಿ ಎಲ್ಲ ಈತ ಹಾಕಿ ಮುಂದೇಳಿದ. ದುಃಖ ಆಗಿ ಇಬ್ಬರ ಕಣ್ಣಗ ನೀರು ಹರಿದಾದ.
ದುಃಖ ಆಗಿ ಇಬ್ಬರ ಕಣ್ಣಾಗ ನೀರು ಹರಿದಾದ.
ಆ ರಾತ್ರಿ ಆಯ್ತು ನಿದ್ದೆ ಬರವಲ್ದು ಕುಂತಾರ ಎದ್ದ. ಮಧ್ಯರಾತ್ರಿಗೆ 8 ಜನ ಕಳ್ಳರು ಬಂದರ ಕದ್ದ. ನೋಡಿ ಇಬ್ಬರು ಗುಡಿಯಿಂದೋಗಿ ಕುಂತರ ಭಯದಿಂದ. ಗುಡಿ ಒಳಗ ಬಂದು ಕಳ್ಳರು ಕುಂತರ ಕುಶಿಲಿಂದ.
ಗುಡಿ ಒಳಗ ಬಂದು ಕಳ್ಳರ ಕುಂತರ ಖುಷಿಯಿಂದ.
ಆ 25 ಲಕ್ಷ ಹಣ ಕದ್ದರ ಬ್ಯಾಂಕು ಬಡುದ. ಹರಕಿ ಹಣ ಮುಟ್ಟು ಸದಕ ಬಂದರ ದೇವರುದ.
ಹರಕೆ ಹಣ ಮುಟ್ಟ ಸದಕ ಬಂದರ ದೇವರದ.
ಆ ನಿನ್ನ ಹರಕಿ ತಂದು ಮುಟ್ಟಿಸಿವಿ ಕಾಯೋ ಗುರುವೇ ಅಂದ. ನಮಸ್ಕಾರ ಮಾಡಿ ಕಳ್ಳರು ವಾದರು ಹಲ್ಲಿಂದ.
ನಮಸ್ಕಾರ ಮಾಡಿ ಕಳ್ಳರವಾದರು ಅಲ್ಲಿಂದ.
ಆ ನಿದ್ದೆ ಮಾಡದೆ ಎದ್ದು ಕುಂತರ ಬಾಳ ಭಯದಿಂದ. ಬೆಳಗಿನ ಜಾವ 5 ಗಂಟೆ ಆಗ್ಯಾದ.
ಬೆಳಗಿನ ಜಾವ 5 ಗಂಟೆ ಆಗ್ಯಾದ.
ಆ ಬೆಳಗಿನ ಜಾವ 5 ಗಂಟೆ ಆಗ್ಯಾದ.
ಬೆಳಗಿನ ಜಾವ 5 ಗಂಟೆ ಆಗ್ಯಾದ.
ಆ 7 ಮಂದಿ ಸಾಧು ಸಂತರು ಗುಡಿಯೊಳಗ ಬಂದ. ಇಬ್ಬರಿಗೆ ಬಾಸಿಂಗ ಬಲ ಕೂಡಿ ಬಂದಾದಂದ. ದೇವ್ರಿಗೆ ಅರ್ಚನೆ ಮಾಡಿ ಇಬ್ಬರಿಗೆ ಕರೋದ. ಮಂತ್ರ ಓದಿ ಮದುವೆ ಮಾಡ್ಯಾರ ಬಾಳ ಚಂದ.
ಮಂತ್ರ ಓದಿ ಮದುವೆ ಮಾಡ್ಯಾರ ಬಾಳ ಚಂದ.
ಆ ದೇವರ ಬಳಿ ಇದ್ದ 1000 ರೂಪಾಯಿ ತಂದ. ಮದುಮಗನ ಉಡಿಯೊಳಗ ಕೆರ ತೊಗಳು ಹಂದ.
ಮದುಮಗನ ಉಡಿಯೊಳಗ ಕೆರ ತಗಳೋ ಅಂದ.
ಆ ಮುಂದ ನಿಮ್ಮ ಜೀವನ ಸುಖವಾಗಿ ನಡಿಲೆಂದ. ಆಶೀರ್ವಾದ ಮಾಡಿ ಸಾಧುರು ನಡುದರ ದಾರಿಡುದ. ದೇವರಾಟ ನೋಡರಿ ಬಲುವೆ ಚಿತ್ರ ಆದ. ಮನುಷ್ಯ ಕೊಲ್ಲಿದ್ರ ದೇವರು ಕೈ ಬಿಡದೆ ಕಾಯ್ದ.
ಮನುಷ್ಯ ಕೊಲ್ಲಿದ್ರ ದೇವರು ಕೈ ಬಿಡಬೇಕಾಯ್ದ.
ಆ ಗಂಡ ಹೆಂಡತಿ ಹೋಗಿ ಸೇರ್ಯರ ದೊಡ್ಡ ಪಟ್ಟಣ ಒಂದ. ಆಸ್ತಿ ಹೊಲ ಮನಿ ತ್ವಾಟ ಗಳಿಸರ ಮೈ ಮುರಿದು ದುಡುದ.
ಆಸ್ತಿ ಹೊಲ ಮನೆ ತೋಟ ಗಳಿಸರ ಮೈ ಮರದ ದೊಡದ.
ಆ ತಂದೆ ಆಸ್ತಿಗಿಂತ ಎರಡರಷ್ಟು ತಗಳಸಿದ.
ಊರಿಗೆ ಚೇರ್ಮನ್ ಆದ ಬಾಳ ಮರ್ಯಾದಿಲಿಂದ. ಒಂದು ಹೆಣ್ಣು ಎರಡು ಗಂಡು ಮಕ್ಕಳುಟ್ಟವ ಚಂದ. ಅವರ ಸಂಸಾರ ಬಾಳ ಚಂದ ನಡುದಾದ.
ಅವರ ಸಂಸಾರ ಬಾಳ ಚಂದ ನಡೆದಾದ.
ಆ ಎಷ್ಟೆಲ್ಲ ನಡೆದು 15 ವರುಷ ಆಗ್ಯಾದ. ಎಲ್ಲ ಕಳ್ಕೊಂಡು ತಮ್ಮ ಒಂದಿನ ಆ ಊರಿಗೆ ಬಂದ.
ಎಲ್ಲ ಕಳಕಂಡು ತಮ್ಮ ಒಂದಿನ ಊರಿಗೆ ಬಂದ.
ರೊಟ್ಟಿ ನೀಡರಂತ ಬೇಡುತ್ತ ನಿಂತನ ಮನಿ ಮುಂದ. ಮನಿ ಒಳಗ ಅಣ್ಣ ದೇವರ ಪೂಜೆ ಮಾಡುತ್ತಿದ್ದ. ತಮ್ಮನ ದನಿ ಕೂನ ಹಿಡಿದು ಹೊರಗೋಡಿ ಬಂದ. ಮಾರಿ ನೋಡುತ್ತ ಇಬ್ಬರು ನಿಂತರ ಗಾಬರಿಲಿಂದ.
ಮಾರಿ ನೋಡತ ಇಬ್ಬರ ನಿಂತರ ಗಾಬರಿಲಿಂದ.
ಆ ಗಡ್ಡ ಬಿಟ್ಟು ಜಡ್ಡು ಹತ್ತಿ ಸ್ವರಗಿ ಹೋಗಿದ್ದ. ಅರ್ಧ ಬಟ್ಟಿ ಉಟ್ಟು ತಮ್ಮ ತಿರ್ಕನಂಗಾಗಿದ್ದ.
ಹರಿದ ಬಟ್ಟೆ.